ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ದಾಸವಾಳ ಹೂಗಳ ಸೀಸನ್ ನಡೀತಾ ಇದೆ. ನಮ್ಮ ಗಿಡದಲ್ಲಿರುವಂಥ ದಾಸವಾಳ ಹೂಗಳ ಅಥವಾ ಗಿಡಗಳ ಕಂಡೀಷನ್ ತಿಳಿಸ್ತಾ ಯಾವ್ಯಾವ ಹೂವು ಇವತ್ತು ಬಿಟ್ಟಿದೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ತಾ ಇರೋವಂಥ ಈ ದಾಸವಾಳ ಆರೆಂಜ್ ಹಾಗೆ ರೆಡ್ ಎರಡು ಕಲರ್ ಮಿಕ್ಸ್ ಆಗಿರುವಂಥದ್ದು ತುಂಬ ಚೆನ್ನಾಗಿದೆ. ಇನ್ನೂ ಪೂರ್ತಿಯಾಗಿ ಅರಳಿಲ್ಲ. ನಾನು ಬೆಳಗ್ಗೆ ಬೇಗನೆ ಟೆರೆಸ್ ಮೇಲೆ ಬಂದಿದ್ದೀನಿ, ಹಾಗಾಗಿ ಅರ್ಧ ಭಾಗ ಮಾತ್ರನೇ ಅರಳಿದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಪೂರ್ತಿಯಾಗಿ ಅರಳುತ್ತೆ. ಇದು ಹೈಬ್ರಿಡ್ ವೆರೈಟಿ ದಾಸವಾಳ, ಹಾಗಾಗಿ ತುಂಬ ಅಗಲವಾಗಿರುತ್ತೆ, ಹಾಗೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಜಾಸ್ತಿ ಸಮಯ ಫ್ರೆಶ್ ಆಗೂ ಇರುತ್ತೆ. 2 ದಿನ ಇರುತ್ತೆ ಇದು ದೇವ್ರ ಫೋಟೋಗಿಟ್ಟರೆ. ಇದು ಹೈಬ್ರಿಡ್ ವೆರೈಟಿ ದಾಸವಾಳ ಆದರೆ, ಇನ್ನು ನಾರ್ಮಲ್ ದೇಸಿ ವೆರೈಟಿ ಅಂದರೆ ನಾಟಿ ವೆರೈಟಿಲಿ ಯಾವ್ಯಾವ ದಾಸವಾಳ ಇವತ್ತು ಅರಳಿದೆ ಅಂತ ನೋಡೋಣ. ಇದು ಒಂದು ವೆರೈಟಿ ದಾಸವಾಳ. ಇದನ್ನು ಜುಮ್ಕಾ ದಾಸವಾಳ ಅಥವಾ ಜುಮ್ಕಾ hibiscus ಅಂತ ಕರೀತಾರೆ. ಇದು ನಿನ್ನೆ 2 ಅರಳಿತ್ತು, ಇವತ್ತು ತುಂಬ ಪುಟಾಣಿ ಹೂವು ಇದು. ಅಂದರೆ ಹುಳ ಬಂದಿದೆ ಅನಿಸುತ್ತೆ, ಹಾಗಾಗಿ ತುಂಬ ಚಿಕ್ಕದಾಗಿ ಅರಳಿದೆ, ಪೂರ್ತಿಯಾಗೂ ಅರಳಿಲ್ಲ. ದಾಸವಾಳ ಹೂವಿನ ಒಳಗಿಂದ ಮತ್ತೊಂದು ಎಳೆ ಬಂದು ಜುಮ್ಕಿ ನಾವು ಕಿವಿಗೆ ಹಾಕೋತೀವಲ್ಲ ಆ ರೀತಿ ಕಾಣಿಸುತ್ತೆ, ಹಾಗಾಗಿ ಇದನ್ನು ಜುಮ್ಕಾ ಹೈಬಿಸ್ಕಸ್ ಅಂತ ಕರೀತಾರೆ. ಇದು ನಾಟಿ ವೆರೈಟಿ, ತುಂಬ ಜಾಸ್ತಿ ಹೂಗಳು ಬಿಡುತ್ತೆ. ಯಾರಾದರೂ ದಾಸವಾಳ ಗಿಡದ ಕಟಿಂಗ್ ಮಾಡಬೇಕು ಅಂದರೆ ಪ್ರೂನಿಂಗ್ ಮಾಡಬೇಕು ಅಥವಾ ದಾಸವಾಳ ಕಟಿಂಗ್ಸ್ ನೆಡಬೇಕು, ಬೆಳೆಸಬೇಕು ಅಂದರೆ ಇದು ತುಂಬಾ ಒಳ್ಳೆ ಸೀಸನ್, ಬೆಳೆಸ್ಬೋದು ನೀವು ಆರಾಮಾಗಿ. ಇವಾಗ ನೋಡ್ತಾ ಇದ್ದೀರಾ ಫುಲ್ಲು ರೆಡ್ ಕಲರ್ ದಾಸವಾಳ ಹೂವು, ನಾಟಿ ದಾಸವಾಳ ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೇಗ ಬಾಡೋಗುತ್ತೆ, ಅದೊಂದು ಸಮಸ್ಯೆ ಇದರಲ್ಲಿ, ಏನು ಮಾಡೋಕ್ಕಾಗಲ್ಲ. ಬಟ್ ಒಂದೇ ದಿನ ತುಂಬ ಚೆನ್ನಾಗಿರುತ್ತೆ. ದೇವ್ರ ಫೋಟೋಗಿಟ್ಟರು ಅಷ್ಟೇ, ಹಾಗೆ ಗಿಡದಲ್ಲಿದ್ರೂ ಅಷ್ಟೇ. ಹಾಗೆ ಇದನ್ನು ಏರ್ ಆಯಿಲು ಮತ್ತು ನೀವು ಮುಖಕ್ಕೇನಾದರೂ ಹಚ್ಕೊತೀರಾ ಅಂತಂದರೆ ಪೌಡ್ರ್ ಮಾಡಿ ಅದನ್ನು ಮಾಡ್ಬೋದು. ಜೊತೆಗೆ ಟೀ ಮಾಡ್ಕೊಂಡು ಕುಡೀತಾರೆ. ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಾ. ಈ ಥರದ್ದು 2 ಹೂಗಳು ಬಿಟ್ಟಿದೆ ಇವತ್ತು. ನೋಡಿ, ಇಲ್ಲೊಂದಿದೆ. ನಾನು ಪ್ರೂನಿಂಗ್ ಮಾಡಬೇಕಾಗಿತ್ತು, ಆದರೆ ಎಲ್ಲ ಗಿಡದಲ್ಲೂ ಮೊಗ್ಗುಗಳಿರೋದ್ರಿಂದ ಪ್ರೂನಿಂಗ್ ಮಾಡೋದು ಕಷ್ಟ ಆಗ್ತಾಯಿದೆ. ನೋಡಿ, ಉದ್ದಕ್ಕೆ ರೆಂಬೆ ಬಂದಿದೆ, ಬಟ್ ಕಟ್ ಮಾಡಬೇಕಾಗಿತ್ತು, ಇದನ್ನು ಕಟ್ ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲಿರೋವಂಥ 3 ದಾಸವಾಳ ಗಿಡಗಳು ಕೂಡ ನಾಟಿ ವೆರೈಟಿ, 4 ವೆರೈಟಿ, 4 ಇದೆ. ಇದು ಜುಮ್ಕಾ ಹೈಬಿಸ್ಕಸ್, ಇದು ಪಿಂಕ್ ಕಲರ್ ಹೈಬಿಸ್ಕಸ್, ಇದು ವೈಟ್ ಕಲರು, ಇದು ರೆಡ್ ಕಲರು, ಎಲ್ಲ ನಾಟಿ ವೆರೈಟಿ ಇದೆ. ಆದರೆ ಉದ್ದುದ್ದಕ್ಕೆ ಬೆಳೆದ್ಬಿಟ್ಟಿದೆ, ಕಟ್ ಮಾಡೋದಕ್ಕಾಗ್ತಾ ಇಲ್ಲ. ಎಲ್ಲ ಗಿಡದಲ್ಲೂ ಕೂಡ ಈ ರೀತಿ ಮೊಗ್ಗುಗಳಿದೆ. ಈ ರೀತಿ ಮೊಗ್ಗುಗಳಿದ್ದಾಗ ಗಿಡನ ಕಟ್ ಮಾಡೋದಕ್ಕೆ ಸ್ವಲ್ಪ ಬೇಜಾರಾಗತ್ತೆ.
ನೋಡಿ, ಇದು ವೈಟ್ ಕಲರ್ ಇನ್ನೂ ಅರಳಿಲ್ಲ. ನಾನು ಹೇಳಿದ್ನಲ್ಲ, ಬೇಗನೆ ಟೆರೆಸ್ ಮೇಲೆ ಬಂದಿದ್ದೀನಿ, ಯಾಕಂದರೆ ತುಂಬ ಬಿಸಿಲಾಗ್ಬಿಡುತ್ತೆ. ಒಂದು 11 ಗಂಟೆ ಮೇಲಂತೂ ಬರೋದಕ್ಕೆ ಆಗಲ್ಲ. 8 ಗಂಟೆ ಇವಾಗ ಸಮಯ. ಬಿಸಿಲು ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ಇದೆ ಅಂತ. ವೈಟ್ ಕಲರ್ ಅರಳಿದ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅರಳಿರೋವಂಥದ್ದು ಫೋಟೋ ಸಿಕ್ಕಿದ್ರೆ ನಾನು ತಮ್ನೈಲಲ್ಲಿ ಹಾಕ್ತೀನಿ. 2 ಬಿಟ್ಟಿದೆ ಇವತ್ತು. ಇದು ಕೂಡ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು. ಹೇರ್ ಆಯಿಲ್ಗೂ ಬಳಸ್ಬೋದು, ಹಾಗೆ ಟೀ ಮಾಡ್ಕೊಂಡು ಕುಡಿಬೋದು. ಇದು ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಾಯಿದೆ ಅನ್ನೋರು ವೈಟ್ ದಾಸವಾಳನ ಬಳಸ್ತಾರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ಥರ ಪಿಂಕ್ ಕಲರ್ದಿದು, ಲೈಟ್ ಪಿಂಕ್ ಕಲರು, ಇನ್ನೂ ಅರಳಿಲ್ಲ, ಸ್ವಲ್ಪ ಹೊತ್ತಲ್ಲಿ ಅರಳುತ್ತೆ. ಇದಿಷ್ಟು ಹೂಗಳು ಇವತ್ತು ಬಿಟ್ಟಿದೆ. ಬಿಡದೇ ಇರುವಂಥ ದಾಸವಾಳಗಳು ಕೂಡ ತುಂಬಾ ಇದೆ. ಅದೆಲ್ಲದು ಹೈಬ್ರಿಡ್ ವೆರೈಟಿದು. ಇವತ್ತು ಯಾವುದು ಹೂಗಳು ಬಿಟ್ಟಿಲ್ಲ, ನೆಕ್ಸ್ಟ್ ಟೈಮ್ ಬಿಟ್ಟಾಗ ನಿಮ್ಗೆ ತಿಳಿಸ್ತೀನಿ. ಇವಾಗ ಬೇಸಿಗೆ ಶುರುವಾಗಿದೆ. ಒಂದಿನ ಬಿಟ್ಟು ಒಂದಿನ ನೀರನ್ನ ಕೊಡ್ತಾ ಇದ್ದೀನಿ ನಾನು. ಜಾಸ್ತಿ ಬಿಸಿಲು ಬಂದಾಗ ದಿನ ಒಂದೊಂದು ಸಲ ಹಾಕಬೇಕು ನೀರನ್ನ. ನೀರು ಹಾಕುವಾಗ ಗಿಡಗಳ ಮೇಲೂ ಕೂಡ ಸ್ವಲ್ಪ ಸ್ಪ್ರೇ ಮಾಡೋದು ಒಂಥರ ಒಳ್ಳೆಯದು, ಯಾಕಂದರೆ ಅದ್ರ ಮೇಲೆಲ್ಲ ಧೂಳು ಕೂತ್ಕೊಂಡಿರುತ್ತೆ. ಹಾಗಾಗಿ ಸೊ ನೋಡಿದ್ರಲ್ಲ ನನ್ನ ದಾಸವಾಳ ಗಿಡಗಳ ಕಂಡೀಷನ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರಗಳು.